ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಹೊಸ್ತಿಲು ದಾಟಬೇಕು ಅನ್ನುವಾಗ ಒಂದು ಸಲ ಹೊಸ್ತಿಲು ದಾಟಿದರೆ ಮತ್ತೆ ಮನೆಯೊಳಗೆ ಕಾಲಿಡೋಂಗಿಲ್ಲ ಅಂತಾಳೆ ವಜ್ರೇಶ್ವರಿ. ಆಗ ರಚನಾ ವಜ್ರೇಶ್ವರಿ ಕಾಲಿಗೆ ನಮಸ್ಕಾರ ಮಾಡಿ ಸ್ಮೈಲ್ ಮಾಡಿ ಮನೆಯಿಂದ ಹೊರಗೆ ಬರ್ತಾಳೆ. ವಜ್ರೇಶ್ವರಿ ಶಾಕ್ನಿಂದ ನೋಡ್ತಾಳೆ. ಹೊಸ್ತಿಲಲ್ಲ, ಈ ಮನೆ ಕಡೆ ತಿರುಗಿ ನೋಡೋ ಅವಕಾಶನ ನನ್ನ ಗಂಡ ಮಗಳು ನನಗೆ ಕೊಡೋದಿಲ್ಲ. ಅವ್ರ ಪ್ರೀತಿ ಇನ್ನು ಮುಂದೆ ನಾನು ತಲೆ ತಗ್ಗಿಸೋಕೆ ಬಿಡೋದಿಲ್ಲ, ಚೆನ್ನಾಗಿರು ಅಂತ ರಚನಾ ಬರ್ತಾಳೆ. ಆರತಿ ಅಳ್ತಾಳೆ. ಮನೋಹರ್ ಮನಸ್ಸಲ್ಲಿ ಹೋಗು ಮಗಳೇ, ಚೆನ್ನಾಗಿರ್ತೀಯ ಅಂತಾರೆ. ಈಚೆ ಬಾಲಕೃಷ್ಣನ ಹತ್ರ ಬಂದು ಅಮ್ಮನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತಾನೆ. ನೀನು ಗಂಪನ ಹತ್ರ ಕೇಳ್ಕೊಂಡಿಯಲ್ಲ, ಏನಂದ ಅವನು ಅಂತಾನೆ. ಕಳಿಸ್ಕೊಡ್ತೀನಿ ಅಂತ ಅಂತಾಳೆ ಕೃಷ್ಣ. ನೀನೀಗ ಒಂದು ಗಿಡ ನೆಟ್ಟು ನೀನು ಅದನ್ನು ಬೆಳಿ ಬೆಳಿ ಅಂದರೆ ಬೆಳೆಯುತ್ತಾ ಅಂತಾನೆ ಬಾಲ. ಟೈಮ್ಗೆ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಕೇ ಕೇರ್ ತಗೊಳ್ಬೇಕು ಅಂತಾಳೆ ಕೃಷ್ಣ. ಹಾಗೆ ಮನುಷ್ಯರು ಕೂಡ ಅವ್ರ ಮನೆಗೆ ಬರಬೇಕು ಅಂತ ಹೇಳಿದರೆ ನಾವು ಅವ್ರ ಬಗ್ಗೆ ಕೇರ್ ಮಾಡಬೇಕು, ಮನೆಗೆ ಬನ್ನಿ ಅಂತ ಕರಿಬೇಕು ಅಂತಾನೆ ಬಾಲ. ಬಾಲ್ಮಾಮ, ಅಮ್ಮನ ಈ ಮನೆಗೆ ಹೇಗೆ ಕರೆಯೋದು ಅಂತಾಳೆ ಕೃಷ್ಣ. ಅದಕ್ಕೆ ನಾನಿಲ್ವಾ, ನಿನ್ನ ಅಪ್ಪ ಎಲ್ಲೂ ಕಾಣಿಸ್ತಿಲ್ಲ, ನಾವು ಸೀಕ್ರೆಟ್ ಡೀಲ್ ಮಾಡೋಣ ಅಂತ ಬಾಲಕೃಷ್ಣನ ಈಚೆ ಕರ್ಕೊಂಡು ಬಂದು, ಕೃಷ್ಣ ಈಗ ನಾನು ರಚನಾ ಮನೆಗೆ ಫೋನ್ ಮಾಡಿಬಿಟ್ಟು ಕೊಡ್ತೀನಿ, ನೀನು ಅವರಿಗೆ ಈ ಮನೆ ಅಡ್ರೆಸ್ ಕೊಡು, ಇದು ಸೀಕ್ರೆಟ್ ಆಪ್ರೇಷನ್, ರಚನಾ ಅಮ್ಮ ಇಲ್ಲಿಗೆ ಬಂದಾಗ ನಿನಗೆ ಗೊತ್ತೇ ಇಲ್ಲ ಅನ್ನೋ ಥರ ಡ್ರಾಮಾ ಬರಬೇಕು ಅಂತಾನೆ ಬಾಲ. ನಾನು ನಿನ್ನ ಸ್ಟೂಡೆಂಟ್ ಬಾಲ್ಮಾಮ, ಅದನ್ನು ಹೇಳಿಕೊಡ್ಬೇಕಾ ಅಂತಾಳೆ ಕೃಷ್ಣ. ನಿಮ್ಮ ಅಪ್ಪ ದೇವರಾಣೆಗೂ ಅವರನ್ನು ಮನೆಯೊಳಗಡೆ ಸೇರಿಸಲ್ಲ, ನೀನು ಅಮ್ಮ ಬೇಕು ಬೇಕು ಅಂತ ಹಠ ಹಿಡಿಬೇಕು ಆಯಿತಾ ಅಂತಾನೆ ಬಾಲ. ರಕ್ಷಿತರ ನಾನು ಕೆಳಗಡೆ ಬಿದ್ದು ಒದ್ದಾಡ್ತೀನಿ ಅಂತಾಳೆ ಕೃಷ್ಣ. ಬಾಲ ರಚನೆಗೆ ಕಾಲ್ ಮಾಡಿ ಕೊಡ್ತಾನೆ. ಈಚೆ ರಚನಾ ಕಾಲ್ ರಿಸೀವ್ ಮಾಡೋದ್ರೊಳಗಡೆ ಜೀವ ಬಂದು ಕೃಷ್ಣನ ಕೈಯಿಂದ ಫೋನ್ ತಗೊಂಡು ಕಾಲ್ ಕಟ್ ಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ತಾನೆ. ಕಟ್ಟಾಯಿತು ಅಂತಾಳೆ ರಚನಾ. ವಾಪಸ್ ಮಾಡಿದರೆ ಸ್ವಿಚ್ ಆಫ್ ಅಂತ ಬರುತ್ತೆ. ಯಾರ ತಲೆನೋವು ಬೇಡ ಅಂತ ತಲೆ ಮಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ, ಇಲ್ಲದೇ ಇರೋ ಟೆನ್ಷನ್ನ ಕೊಡಬೇಡಿ, ಹೋಗಿ ಒಳಗೆ ಅಂತ ಇಬ್ಬರಿಗೂ ಬೈತಾನೆ ಜೀವ. ಈಚೆ ರಚನಾ ಹತ್ರ ಆಟೋ ಡ್ರೈವರ್, ಇದು ನಿಮ್ಮ ಮನೆನಾ? ನಾನು ನೋಡ್ತಾ ಇರೋದು ರಚನಾ ಮೇಡಮ್ ಮನೆನಾ? ನನ್ನ ಆಟೋ ಬುಕ್ ಮಾಡಿದ್ದು ನೀವೇನಾ? ಅಯ್ಯೋ ದೇವ್ರೆ, ಯಾಕೆ ಕಡೆ ಎದ್ನಪ್ಪ ನಾನಿವತ್ತು ಅಂತಾನೆ. ಅಣ್ಣ, ಒಂದು ಸಿನಿಮಾ ಪ್ರಿಪ್ರೇಷನ್ಗೆ ಆಟೋ ಜರ್ನಿ ಮಾಡೋದಿತ್ತು, ದಯವಿಟ್ಟು ಏನೂ ಕೇಳದೆ ಸುಮ್ಮನೆ ಹೊರಡಿ ಅಂತ ಆಟೋದಲ್ಲಿ ಕೂತ್ಕೊಂಡು ಹಿಂದಿನದನ್ನೆಲ್ಲ ನೆನಪು ಮಾಡಿಕೊಂಡು ಅಳ್ತಾಳೆ ರಚನಾ. ಈಚೆ ಜೀವ ಅಡುಗೆ ಮನೆಯಲ್ಲಿ ಹಾಲನ್ನು ಕಾಯಿಸೋಕೆ ಇಡ್ತಾನೆ. ಬೇಬಿ ಬಾಲ ಬನ್ನಿ ಹಾಲುಗ್ಸೋಣ ಅಂತಾನೆ. ಇಬ್ಬರು ಸಿಟ್ಟಿಂದ ಕೂತಿರ್ತಾರೆ. ಆಗ ಅವರಿಬ್ಬರ ಹತ್ರ ಬಂದ ಜೀವ, ಈಗ ಯಾಕ್ರಪ್ಪ ಈ ಬೇಡದೇ ಇರೋ ಫೀಲಿಂಗ್ಸ್ ಎಲ್ಲ ಅಂತಾನೆ. ನಾನು ನೀನು ನಮ್ಮ ಕೋಮಲವಾದ ಸಹೃದಯವನ್ನು ನೋಯಿಸ್ದೀಯ, ನಮಗೆ ಹರ್ಟ್ ಆಗಿದೆ ಅಂತಾನೆ ಬಾಲ. ಎಸ್ ಅಂತಾಳೆ ಕೃಷ್ಣ. ಚಿಕ್ಕ ಮಗುಗೆ ಅರ್ಥ ಆಗಿಲ್ಲ ಅಂದರೆ ತಿಳಿ ಹೇಳಿ ಅರ್ಥ ಮಾಡಿಸ್ಬೋದು, ಕತ್ತೆಗೆನಾ ಅಂತಾನೆ ಜೀವ. ತಪ್ಪು ಮಾಡಿರೋದು ವಜ್ರೇಶ್ವರಿ ಅಜ್ಜಿ, ಮತ್ತೆ ನೀನು ಯಾಕೆ ಅಮ್ಮಂಗೆ ಪನಿಷ್ಮೆಂಟ್ ಕೊಡ್ತಿದ್ಯಾ ಅಂತಾಳೆ ಕೃಷ್ಣ. ನೀನು ನನ್ನನ್ನು ಯಾಕೆ ಆ ಮನೆಯಿಂದ ಕರ್ಕೊಂಡು ಬಂದೆ ಅಂತಾನೆ ಜೀವ. ಅಜ್ಜಿ ನಿನಗೇನಾದರೂ ಮಾಡಿಬಿಡ್ತಾರೆ ಅಂತ ಅಂತಾಳೆ ಕೃಷ್ಣ. ಆ ಕೆಟ್ಟ ಅಜ್ಜಿ ನನ್ನ ಟಾರ್ಗೆಟ್ ಮಾಡಿದರು, ನೀನು ನನಗೆ ಹೇಗೋ ಅವರಿಗೂ ಅಮ್ಮ, ಹಾಗೆ ಅಮ್ಮನ ಜೊತೆ ನಾವಿರೋದು ಅವರಿಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಹಿಂಸೆ ಕೊಟ್ಟು ಕಳಿಸ್ಬೇಕು ಅಂದ್ಕೊಂಡ್ರು. ನೀನೇ ಯೋಚನೆ ಮಾಡಿ ನೋಡು, ಅಮ್ಮ ಏನಾದರೂ ಇಲ್ಲಿಗೆ ಬಂದರೆ ವಜ್ರೇಶ್ವರಿಗೆ ಕೋಪ ಬರುತ್ತೆ, ಅವ್ರು ಸುಮ್ಮನೆ ಇರ್ತಾರಾ ಅಂತಾನೆ ಜೀವ. ಮತ್ತೆ ನಿನಗೇನಾದರೂ ಅಂತಾಳೆ ಕೃಷ್ಣ. ಪರವಾಗಿಲ್ಲ ಅನ್ನೋದಾದರೆ ಫೋನ್ ತಗೊಂಡು ಅಮ್ಮಂಗೊಂದು ಕಾಲ್ ಮಾಡು ಅಂತಾನೆ ಜೀವ. ಬೇಡ ಬೇಬಿ, ಅಮ್ಮ ಅಲ್ಲೇ ಇರಲಿ, ಹಾಲಿಪ್ಸೋಣ ನಡಿ ಅಂತಾಳೆ ಕೃಷ್ಣ. ಖುಷಿಯಿಂದ ಬರೋ ಹಾಗಿದ್ರೆ ಮಾತ್ರ ಓಕೆ ಅಂತಾನೆ ಜೀವ. ಆಗ ಕೃಷ್ಣ ಸ್ಮೈಲ್ ಮಾಡ್ತಾಳೆ. ಆಹಾ ಬಂಗಾರಿ ಬಾ ಅಂತಾನೆ ಜೀವ. ಕೃಷ್ಣ ಹೇಳ್ತಾಳೆ. ಆಗ ಬಾಲಕೃಷ್ಣನ ಕೈ ಹಿಡ್ಕೊಂಡು ಒಂದು ನಿಮಿಷ, ಇನ್ನು ಐದು ನಿಮಿಷ ತಡೆದ್ರೆ ರಾಜಯೋಗ ಬರುತ್ತೆ ಅಂತಾನೆ. ಲೋ, ಆಗ ನೋಡಿದರೆ ರಾಹುಕಾಲ ರಾಹುಕಾಲ ಅಂತ ತಡೆದೆ, ಈಗ ನೋಡಿದರೆ ಏನು ರಾಜಯೋಗ ಮಗನೇ, ಬೇಕು ಅಂತಲೇ ಡೀಲ್ ಮಾಡಿಸ್ತಿರೋ ಹಾಗೆ ಥರ ಕಾಣಿಸ್ತಿದೆ ನನಗೆ ಅಂತಾನೆ ಜೀವ. ಡೀಲ್ ಮಾಡಿದರೆ ಡಿಸ್ ಡಿಸ್ಕೌಂಟ್ ಆಫರ್ ಏನಾದರೂ ಕೊಡಿಸ್ತೀಯ ನೀನು ನನಗೆ? ಟೈಮ್ ಅನ್ನೋದು ಎಲ್ಲಕ್ಕಿಂತ ದೊಡ್ಡದು ಮಗ, ದೊಡ್ಡವರಾಗಿ ಹೇಳುವಾಗ ಸ್ಮೂತಾಗಿ ತಲೆ ಆಡಿಸ್ಬೇಕು ಅಷ್ಟೇ ಅಂತಾನೆ ಬಾಲ. ಆಗ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಬಂತು ನೋಡು ರಾಜಯೋಗ ಅಂತಾನೆ ಬಾಲ. ಡೋರ್ ಓಪನ್ ಮಾಡ್ತಾನೆ ಜೀವ. ಅಲ್ಲಿ ರಚನಾ ನಿಂತಿರ್ತಾಳೆ. ಕೃಷ್ಣ ಓಡಿ ಬಂದು ಅಮ್ಮ ಅಂತ ಕರಿತಾಳೆ. ಕೃಷ್ಣ ಅಂತ ರಚನಾ ಅವಳನ್ನು ತಪ್ಕೋತಾಳೆ. ಅದನ್ನು ನೋಡಿ ಬಾಲ ಖುಷಿಪಟ್ಟರೆ ಜೀವ ಬಾಲನ ಸಿಟ್ಟಿಂದ ನೋಡ್ತಾನೆ. ಅಮ್ಮ ಮನೆಯೊಳಗಡೆ ಹೋಗೋಣ ಬಾ ಅಮ್ಮ ಅಂತ ಕೃಷ್ಣ ರಚನಾನ ಕರ್ಕೊಂಡು ಹೋಗ್ತಾಳೆ. ಅಮ್ಮ ನಿಮಗೆ ಹೊಸ ಮನೆ ಅಡ್ರೆಸ್ ಹೇಗೆ ಗೊತ್ತಾಯಿತು ಅಂತಾಳೆ ಕೃಷ್ಣ. ನಿನಗೆ ಆವಾಗ ಫೋನ್ ಮಾಡಿಕೊಟ್ನಲ್ಲ, ಆವಾಗಲೇ ಇವರಿಗೆ ಲೊಕೇಶನ್ ಶೇರ್ ಮಾಡಿದ್ದೆ ಅಂತಾನೆ ಬಾಲ. ಮುದ್ದು ಮಾಮ ಅಂತಾಳೆ ಕೃಷ್ಣ. ರಚನಾನ ಕೃಷ್ಣ ಈಚೆ ಕರ್ಕೊಂಡು ಬಂದು ಕೂರಿಸ್ತಾಳೆ. ಜೀವ ಸಿಟ್ಟಿಂದ ಆಚೆ ಹೋಗ್ತಾನೆ. ಹೇಗಿದೆಯಾ ಕೃಷ್ಣ ಅಂತಾಳೆ ರಚನಾ. ನಾನು ಚೆನ್ನಾಗಿದ್ದೀನಿ ಅಮ್ಮ, ನೀವು ಬಂದಿದ್ದಕ್ಕೆ ನನಗೆ ತುಂಬ ಖುಷಿಯಾಯಿತು ಅಂತಾಳೆ ಕೃಷ್ಣ. ಆಗ ಜೀವ ಬಂದು, ನೀವು ಯಾಕೆ ಬಂದಿದ್ದು ಇಲ್ಲಿಗೆ, ನಿಮ್ಮ ಸವಾಸ ಬೇಡ ಅಂತಲೇ ನಾವು ನಿಮ್ಮಿಂದ ದೂರ ಬಂದಿದ್ದು ಅಂತಾನೆ ಜೀವ. ಪ್ರಪಂಚದಲ್ಲಿ ನಾವು ಕಣ್ಣು ಮುಚ್ಕೊಂಡು ನಂಬುವಂಥ ಎರಡು ಜೀವಗಳಂದರೆ ಅಪ್ಪ ಅಮ್ಮ. ಹಾಗಾಗಿ ನನ್ನಮ್ಮ ಏನೇ ಮಾಡಿದರೂ ಅದು ನನ್ನ ಒಳ್ಳೆಯದಕ್ಕೆ ಅಂತ ನಾನು ಕುರುಡುತನದಿಂದ ಅದನ್ನು ನಂಬಿಟ್ಟಿದ್ದೆ. ಆದರೆ ಅದನ್ನು ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅಂತ ನೀವು ತೋರಿಸಿರೋ ವಿಡಿಯೋ ನೋಡಿದ ಮೇಲೆ ನನಗೆ ಗೊತ್ತಾಗಿದ್ದು ನನ್ನ ಮಿಸ್ಟೇಕ್ ಏನು ಅಂತ. ನಾನು ಈಗ ರಿಯಲೈಸ್ ಮಾಡ್ಕೊಂಡಿದ್ದೀನಿ ಅಂತಾಳೆ ರಚನಾ. ಅಷ್ಟೆಲ್ಲ ಒದೆ ತಿಂದು ಟಾರ್ಚರ್ ಅನುಭವಿಸಿದ್ದಕ್ಕೆ ಜೀವ ಧನ್ಯ ಆಯಿತು, ನೀವಿನ್ನು ಹೊರಡಿ ಅಂತಾನೆ ಜೀವ. ಏನೋ ಹೇಳ್ತಿದ್ಯಾ ಅಂತಾನೆ ಬಾಲ. ನಾನು ಇವ್ರ ಮನೇಲಿ ಅಷ್ಟೆಲ್ಲ ಒದ್ದಾಡಿದ್ದು ತಾಯಿ ಬಣ್ಣ ಏನು ಅಂತ ಇವರಿಗೆ ತೋರಿಸೋದಕ್ಕೆ, ಈಗ ಅದು ನೆರವೇರಿದೆ ನೋಡಿ ರಚನಾ. ನೀವು ಜಾಣರು, ಲೋಕಜ್ಞಾನ ಇರೋರು, ಇನ್ಮುಂದೆ ಎಲ್ಲರ ವಿಷಯದಲ್ಲಿ ಎಚ್ಚರಿಕೆಯಿಂದಿರಿ, ಚೆನ್ನಾಗಿರಿ. ಕ್ಯಾಬ್ ಬುಕ್ ಮಾಡಲಾ ಅಂತಾನೆ ಜೀವ. ನಾನು ನಿಮ್ಗಳ ಜೊತೆ ಇರೋಣ ಅಂತಲೇ ಬಂದಿದ್ದೀನಿ ಅಂತಾಳೆ ರಚನಾ. ರಚನಾ, ನೀವೊಬ್ಬರು ದೊಡ್ಡ ಸೂಪರ್ ಸ್ಟಾರ್, ನೀವು ದಿನನಿತ್ಯ ಅನುಭವಿಸೋ ಫೆಸಿಲಿಟೀಸ್ನ ನಾವು ನಮ್ಮಂತಹ ಮಿಡಲ್ ಕ್ಲಾಸ್ ಮನೆಯಲ್ಲಿ ಸಿಗಲ್ಲ ಅಂತಾನೆ ಜೀವ.
ಪರವಾಗಿಲ್ಲ, ನಾನು ಅಡ್ಜಸ್ಟ್ ಮಾಡ್ಕೋತೀನಿ. ನನಗೆ ರೂಮ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಈ ಮನೇಲಿ ಯಾವುದೋ ಒಂದು ರೂಮ್ ತೋರಿಸಿ ಅಲ್ಲೇ ಇರ್ತೀನಿ, ನಿಮ್ಗಳ ಜೊತೆ ಇರ್ತೀನಿ ಅಂತಾಳೆ ರಚನಾ. ರೀ, ಇದು ಸಿನಿಮಾ ಅಲ್ಲ ರೀ, ಎರಡು ಮೂರು ಗಂಟೆಯಲ್ಲಿ ಮುಗ್ದು ಹೋಗೋಕ್ಕೆ. ಜೀವನ ಕಾಲ ಪೂರ್ತಿ ಹೆಣಗಾಡಬೇಕು, ಅದು ನಿಮ್ಮಿಂದ ಆಗಲ್ಲ. ಅದು ಅಲ್ಲದೆ ನೀವು ಇಲ್ಲಿರೋದು ಪರ್ಸ್ನಲ್ ಆಗಿ ನನಗಿಷ್ಟ ಇಲ್ಲ, ನೀವು ಹೊರಡಿ ಇಲ್ಲಿಂದ ಅಂತಾನೆ ಜೀವ. ಇನ್ಮೇಲೆ ನಾನು ಇಲ್ಲೇ ಇರಬೇಕು ಅಂತ ಡಿಸೈಡ್ ಮಾಡಿದ್ದೀನಿ, ಇರ್ತೀನಿ ಅಂತಾಳೆ ರಚನಾ. ಈಚೆ ವಜ್ರೇಶ್ವರಿ, ಈ ವಜ್ರೇಶ್ವರಿನ ಕಸದ ಥರ ಟ್ರೀಟ್ ಮಾಡ್ತಾಳೆ ಅವಳು ಅಂತಾಳೆ. ನೀವು ಒಂದೇ ಒಂದು ಮಾತನ್ನು ಹೇಳಿದಿದ್ರೆ ಅವಳು ಗೋಡೆ ಥರ ಅಡ್ಡವಾಗಿ ನಿಂತ್ಕೊಂಡು ಬಿಡ್ತಿದ್ನಲ್ಲ ಅತ್ತಿಗೆ ನಾನು ಅಂತಾನೆ ತೇಜ. ಅವಳೇನೋ ಆವೇಶದಲ್ಲಿ ನಿರ್ಧಾರ ಮಾಡಿದಾಳೆ, ಸ್ವಲ್ಪ ಹೊತ್ತು ಕಳೆದರೆ ಅವಳ ಮನಸ್ಸು ಸರಿ ಹೋಗುತ್ತೆ, ಆಮೇಲೆ ಅವಳೇನು ಮಾಡಿದಾಳೆ ಅಂತ ಅವಳಿಗೆ ಅರಿವಾಗುತ್ತೆ. ಅಕ್ಕ ಅಕ್ಕ ನಾನು ಹೋಗಿ ಅವಳಿಗೆ ಸಮಾಧಾನ ಮಾಡಿ ಮತ್ತೆ ಈ ಮನೆಗೆ ಕರ್ಕೊಂಡು ಬರ್ತೀನಿ ಅಂತಾರೆ ಆರತಿ. ನಾನು ನಿಮ್ಮ ಜೊತೆ ಬರ್ತೀನಿ, ಹೇಗಾದರೂ ಮಾಡಿ ಅವಳನ್ನು ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರೋಣ ಅಂತಾಳೆ ನಿಹಾರಿಕಾ. ಅವಳು ಕನ್ವಿನ್ಸ್ ಆಗ್ತಾಳೆ ಅಂತ ನಿಮಗೆ ಹೇಗೆ ಅಂದ್ಕೊಂಡೆ ನೀನು ಅಂತಾಳೆ ವಜ್ರೇಶ್ವರಿ. ವೆರೈಟಿ ವೆರೈಟಿ ತಿನ್ನೋಳನ್ನು ಒಂದು ಮೂಲೆಯಲ್ಲಿ ಕೂರಿಸಿ ಮೂರೊತ್ತು ಗಂಜಿನೇ ಕುಡಿಬೇಕು ಅಂದರೆ ಅವಳಿಂದ ಆಗತ್ತಾ ದೊಡ್ಡಮ್ಮ? ಈ ಮನೇಲಿ ಲ್ಯಾವಿಶ್ ಆಗಿದ್ದವಳಿಗೆ ಆ ಚಿತ್ರಾನ್ನ ಏನು ಸ್ಪೆಷಾಲಿಟಿ ಕೊಡು ಮಾಡಿಕೊಡೋಕ್ಕಾಗತ್ತೆ ದೊಡ್ಡಮ್ಮ? ಅವನೇ ಫುಟ್ಪಾತ್ ಗಿರಾಕಿ, ಹೊಟ್ಟೆಗಿದ್ರೆ ಬಟ್ಟೆಗಿಲ್ಲ, ಬಟ್ಟೆಗಿದ್ರೆ ಹೊಟ್ಟೆಗಿಲ್ಲ. ಆ ಬಡತನಕ್ಕೆ ಅವಳು ಅಡ್ಜಸ್ಟ್ ಆಗೋಕ್ಕೆ ಚಾನ್ಸೇ ಇಲ್ಲ. ತುಂಬ ಈಸಿಯಾಗಿ ಅವಳನ್ನು ಅಲ್ಲಿಂದ ಕರ್ಕೊಂಡು ಬಂದುಬಿಡ್ಬೋದು. ನಾವು ಈಗಲೇ ಹೋಗಿ ಅಂತ ನಿಹಾರಿಕಾ ಹೇಳುವಾಗ ವಜ್ರೇಶ್ವರಿ, ಬೇಡ, ನೀರಿನ ಬೆಲೆ ಮೀನಿಗೆ ಗೊತ್ತಾಗಬೇಕು ಅಂದರೆ ಅದನ್ನು ಸ್ವಲ್ಪ ದಡದಲ್ಲೇ ಬಿಡಬೇಕು, ಉಸಿರುಗಟ್ಟಿಸಬೇಕು, ನೀರಿಲ್ಲ ಅಂದರೆ ನನಗೆ ಉಳಿಗಾಲ ಇಲ್ಲ ಅಂತ ರಿಯಲೈಸ್ ಮಾಡಿಸಬೇಕು ಅಂತಾಳೆ ವಜ್ರೇಶ್ವರಿ. ಉಸಿರುಗಟ್ಟೋದಕ್ಕೆ ರಚನಾ ಮೀನಲ್ಲಾತಿಗೆ ಮೊಸಳೆ, ಅವಳು ನೀರು ಇದ್ದರೂ ಬದುಕ್ತಾಳೆ, ನೀರಿಲ್ಲದೆ ಹೋದರೂ ಬದುಕ್ತಾಳೆ. ಅವಳು ಕಟ್ಟಿರೋ ಕೌಂಟರ್ನಲ್ಲೇ ಅರ್ಥ ಆಗಿರಬೇಕಲ್ಲ ಅವಳು ಕಾನ್ಫಿಡೆನ್ಸ್ ಲೆವೆಲ್ ಏನು ಅಂತ ಅಂತಾರೆ ಮನೋಹರ್. ಏನು ಮಾತಾಡಿದ್ಲು ಹಾಗೆ ವೈಬ್ ಆಗಿಬಿಟ್ಟೆ ನಾನು ಅಂತಾಳೆ ನಿಧಿ. ಆಗ ವಜ್ರೇಶ್ವರಿ ಮನೋಹರ್ ನಿಧಿ ಮುಂದೆ ಬಂದು ಕಾನ್ಫಿಡೆನ್ಸು ವೈಬು ಅಂತ ಚಿಟಿಕೆ ಹೊಡೆದು ಇನ್ನು ಹತ್ತು ದಿನದಲ್ಲಿ ಅವಳು ವಾಪಸ್ ಮನೆಗೆ ಬಂದೇ ಬರ್ತಾಳೆ. ಈ ವಜ್ರೇಶ್ವರಿ ಅವಳನ್ನು ಬರೋ ಹಾಗೆ ಮಾಡ್ತಾಳೆ, ಅದು ಹೇಗೆ ಅಂತ ಅನ್ಕೋತಿದ್ಯಾ ಮನೋಹರ್? ಅಮ್ಮ ನೀನೇ ನನಗೆ ದಿಕ್ಕು, ನೀನು ಏನು ಹೇಳಿದರೂ ಕೇಳ್ತೀನಿ, ದಯವಿಟ್ಟು ವಾಪಸ್ ಮನೆಗೆ ಸೇರಿಸ್ಕೊ ಅಂತ ಅಳ್ತಾ ನನ್ನ ಕಾಲಿಗೆ ಬೀಳ್ತಾಳೆ. ನೋಡ್ತೀಯಾ, ಈ ಕ್ಷಣದಿಂದಲೇ ಅವಳು ಕೌಂಟ್ ಡೌನ್ ಶುರು ಅಂತ ಹೋಗ್ತಾಳೆ. ಈಚೆ ಜೀವ, ಏನಂದ್ರಿ ಇಲ್ಲಿರಬೇಕು ಅಂತ ನೀವು ಡಿಸೈಡ್ ಮಾಡಿದ್ರಾ? ಫಸ್ಟ್ ಆಫ್ ಆಲ್ ಯಾರೇ ನೀವು ಇದನ್ನೆಲ್ಲ ಡಿಸೈಡ್ ಮಾಡೋಕ್ಕೆ? ಈ ಹಕ್ಕನ್ನು ನಿಮಗೆ ಕೊಟ್ಟಿರೋದು ಯಾರು ಅಂತಾನೆ ಜೀವ. ಈ ತಾಳಿ, ನೀನು ಅಗ್ನಿಸಾಕ್ಷಿಯಾಗಿ ಇವ್ರ ಕುತ್ತಿಗೆಗೆ ಕಟ್ಟಿರೋ ತಾಳಿ, ಗಂಡ ಎಲ್ಲಿರ್ತಾನೋ ಹೆಂಡತಿ ಅಲ್ಲೇ ಇರಬೇಕು, ಅದೇ ನಿಯಮ, ಅದೇ ಶಾಸ್ತ್ರ. ನಿನ್ನ ಹೆಂಡತಿಯಾಗಿ ನಿನ್ನ ಮೇಲೆ, ನನ್ನ ಮೇಲೆ, ಈ ಮಗು ಮೇಲೆ, ಅಷ್ಟೇ ಯಾಕೆ ಈ ಭೂಮಂಡಲದ ಮೇಲೆ ಹಕ್ಕಿದೆ, ಅಧಿಕಾರ ಇದೆ ರಚನಂಗೆ ಅಂತಾನೆ ಬಾಲ. ಆಗ ಜೀವ, ರಚನಾ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಬನ್ನಿ ಅಂತ ರಚನನ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಆಗ ರಚನಾ ಫ್ಯಾನ್ಸ್ ರಚನಾನ ನೋಡಿ ಆಚೆಯಿಂದ, ಹಲೋ, ನೀವು ಸೂಪರ್ ಸ್ಟಾರ್ ರಚನಾ ಅಲ್ವಾ? ನಾನು ಸ್ಟೆಲ್ಲಾ, ನಿಮ್ಮ ನೈಬರ್. ನೀವು ಈ ಮನೆಗೆ ಬಾಡಿಗೆಗೆ ಬಂದಿದ್ದೀರಾ? ನೈಬ್ ಅನ್ಬಿಲೀವೇಬಲ್, ನೀವು ನಿಮ್ಮ ರೇಂಜ್ ಏನು, ಇಷ್ಟು ಚಿಕ್ಕ ಮನೆಗೆ ಬಾಡಿಗೆಗೆ ಬಂದಿದ್ದೀರಾ ಅಂತಾಳೆ. ದೊಡ್ಡ ಮನೆನ ಕೊಡಿಸ್ತೀರಾ ನೀವು? ಇನ್ನೊಬ್ಬರ ಉಸಾಬರಿ ನಿಮ್ಗೆ ಯಾಕ್ರಿ, ಹೋಗ್ರಿ ಇಲ್ಲಿಂದ ಹೋಗ್ರಿ ಅಂತಾನೆ ಜೀವ. ಆಗ ಅವಳು ಹೋಗಿ ಅಲ್ಲೇ ಅಡ್ಡ ನಿಂತ್ಕೊಂಡು ಇವ್ರು ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊತಿರ್ತಾಳೆ. ನೋಡಿ ರಚನಾ, ನನಗೆ ನಿಮ್ಮ ಬಗ್ಗೆ ನನಗೆ ಯಾವ ಹಾರ್ಟ್ ಫೀಲಿಂಗ್ಸೂ ಇಲ್ಲ, ಅಪಾರವಾದ ಗೌರವ ಇದೆ, ಅಭಿಮಾನ ಇದೆ. ಹಾಗನ್ ಮಾತ್ರಕ್ಕೆ ಮನೆ ಒಳಗಡೆಗೆ ಬಿಟ್ಟುಕೊಳ್ಳೋಕೆ ಆಗಲ್ಲ ನಿಮ್ಮನ್ನು ಅಂತಾನೆ ಜೀವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.